ಎಲ್ರಿಗೂ ನಮಸ್ಕಾರ. ಇವತ್ತು ಶಾಸ್ತ್ರೀಯ ಶಾಸ್ತ್ರ ಚಾನಲ್ನಲ್ಲಿ ವಿಷಯ ಏನಪ್ಪ ಅಂತಂದರೆ ಟರ್ಮರಿಕ್ ಅಥವಾ ಅರ್ಶಿನ ಅಂತ ಕರಿತೀವಿ. ಈ ಅರ್ಶಿನ ಎಲ್ಲ ಶುಭ ಕಾರ್ಯಗಳಿಗೆ ಬೇಕೇ ಬೇಕು. ಅರ್ಶಿಣವು ಒಂದು ಒಳ್ಳೆಯ ಔಷಧ ಗುಣರೂಪದಿಂದ ಕೂಡಿದೆ ಹಾಗೂ ಎಲ್ಲ ರೀತಿಯ ಸಾಂಕ್ರಾಮಿಕ ರೋಗವನ್ನು ಹೋಗಲಾಡಿಸಲು ಅರ್ಶಿನ ಒಂದು ಒಳ್ಳೆಯ ಉಪಯೋಗಕಾರಿ ಮನೆಮದ್ದಾಗಿದೆ. ಸ್ನೇಹಿತರೆ, ಎಲ್ಲ ಹಬ್ಬ ಹರಿದಿನಗಳಲ್ಲಿ ಶುಭ ಕಾರ್ಯಕ್ಕಾಗಿ ಅರ್ಶಿಣವನ್ನು ಬಳಸೋದು ಸರ್ವೇ ಸಾಮಾನ್ಯ. ಆದರೆ ಅರ್ಶಿಣದಿಂದ ಅನೇಕ ರೀತಿಯ ಉಪಯೋಗಗಳೆಂದು ನಿಮಗೆ ಗೊತ್ತಾ? ಸ್ನೇಹಿತರೆ, ಅರ್ಶಿಣ ಕೊಂಬು ಅಥವಾ ಅರ್ಶಿಣ ಬೇರನ್ನು ಪೂಜೆಗಳಿಗಾಗಿ ವೀಳ್ಯದೆಲೆ ಮೇಲೆ ಇಟ್ಟು ದೇವರಿಗೆ ಪೂಜೆಗೆ ನೈವೇದ್ಯ ಕೊಡೋದು ಸರ್ವೇ ಸಾಮಾನ್ಯ. ಹೆಣ್ಣು ಮಕ್ಕಳು ಸಾಮಾನ್ಯವಾಗಿ ಉಡಿ ತುಂಬುವಾಗ ಅಥವಾ ಉಡುಗೊರೆ ಕೊಡುವಾಗ ಅರ್ಶಿಣ ಬೇರನ್ನು ಕೊಡೋದು ತುಂಬ ಸರ್ವೇ ಸಾಮಾನ್ಯ. ಸ್ವಲ್ಪ ಪ್ರಮಾಣದಲ್ಲಿ ಅರ್ಶಿಣವನ್ನು ನೀರಿಗೆ ಬೆರೆಸ್ಬಿಟ್ಟು ಸೊಂಪಾದ ನೀರನ್ನು ಸ್ನಾನ ಮಾಡೋದ್ರಿಂದ ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು. ಅರ್ಶಿಣವನ್ನು ಖಾಲಿ ಹೊಟ್ಟೆಯಲ್ಲಿ ಬಿಸಿನೀರೊಂದಿಗೆ ಸೇವಿಸುವುದರಿಂದ ಆರೋಗ್ಯ ತುಂಬ ಸುಧಾರಣೆ ಆಗುತ್ತೆ ಮತ್ತು ಅನೇಕ ಆರೋಗ್ಯಕರ ಪ್ರಯೋಜನಗಳು ದೊರೆಯುತ್ತವೆ. ಅರ್ಶಿಣವನ್ನು ಆಗಾಗ ಸೇವಿಸೋದ್ರಿಂದ ಬಿಳಿ ರಕ್ತ ಕಣಗಳು ಹುಟ್ಟಲಿಕ್ಕೆ ಸಹಾಯ ಆಗುತ್ತೆ ಮತ್ತು ರೋಗ ನಿರೋಧಕ ಶಕ್ತಿಯು ಕೂಡ ಹೆಚ್ಚು ಉತ್ಪಾದನೆ ಆಗುತ್ತೆ. ಅರ್ಶಿಣವನ್ನು ಈಶಾನ್ಯ ದಿಕ್ಕಿನಲ್ಲಿ ಒಂದು ಕೆಂಪು ವಸ್ತ್ರದಲ್ಲಿ ಕಟ್ಟಿಡೋದ್ರಿಂದ ಧನ ಆಗಮನ ಆಗುತ್ತೆ ಅಂತ ಹೇಳ್ತಾರೆ. ಅರ್ಶಿಣವು ಒಂದು ಶುಭ ಕಾರ್ಯದ ಸಂಕೇತ ಮತ್ತು ಹಾಗೂ ಶುಭ ಕಾರ್ಯಗಳಿಗೆಲ್ಲ ಅರ್ಶಿಣ ಇಲ್ಲದೆ ಒಂದು ಶುಭ ಕಾರ್ಯ ಮುಂದುವರೆಯೋದೇ ಇಲ್ಲ. ಸಾಮಾನ್ಯವಾಗಿ ಅರ್ಶಿಣ ಅನ್ನೋದು ಒಂದು ಬೇರು ಅಥವಾ ಗಡ್ಡೆ ರೂಪದಲ್ಲಿ ದೊರೆಯುತ್ತೆ. ಈ ಅರ್ಶಿಣದಿಂದ ಹಲವಾರು ಔಷಧಗಳನ್ನು ತಯಾರು ಮಾಡ್ತಾರೆ. ಹಾಗೆ ಕಾಂತಿಯುತ ಪ್ರಾಡಕ್ಟ್ಗಳನ್ನು ಕೂಡ ನಾವು ನೋಡ್ಬೋದು. ಈ ಅರ್ಶಿಣದ ಬೇರು ಅಥವಾ ಅರ್ಶಿಣದ ಕೊಂಬು ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೆ ಎಲ್ಲರಿಗೂ ಉಪಯೋಗವಾಗಿ ಒಂದು ಔಷಧಕಾರಿ ಗುಣವನ್ನು ನೀಡುತ್ತೆ. ಆಹಾರದಲ್ಲಿ ಕೂಡ ಅರಿಶಿಣವನ್ನು ಬಳಸೋದು ಸರ್ವೇ ಸಾಮಾನ್ಯ ಮತ್ತು ಆರೋಗ್ಯಕ್ಕೆ ಹಿತಕಾರಿ. ಅರಿಶಿಣವನ್ನು ಟರ್ಮರಿಕ್ ಎಂದು ಇಂಗ್ಲೀಷ್ನಲ್ಲಿ ಕರೀತಾರೆ ಮತ್ತು ಇದು ಹಲವು ಔಷಧಗಳ ಗುಣರೂಪವನ್ನು ಹೊಂದಿದೆ. ಚರ್ಮಕ್ಕೆ ಉಪಯೋಗವಾಗುವಂತಹ ಹಲವಾರು ಪ್ರಯೋಜನಕಾರಿ ಅಂಶಗಳನ್ನು ಈ ಒಂದು ಅರಿಶಿಣ ತಂದುಕೊಡುತ್ತೆ. ಸದಾ ದೇವರ ಮನೆಯಲ್ಲಿ ಅರಿಶಿಣವನ್ನು ಇಡೋದ್ರಿಂದ ಧನ ಸಂಪತ್ತಿ ಲಭಿಸುತ್ತೆ ಅಂತ ಹೇಳಿ ಹೇಳ್ಬೋದು. ಆಹಾರಗಳಲ್ಲಿ ಆಗಾಗ ಅರಿಶಿಣವನ್ನು ಬಳಸೋದ್ರಿಂದ ಒಂದು ದೇಹಕ್ಕೆ ಒಳ್ಳೆಯ ಲಾಭಕಾರಿ ಅಂಶ ದೊರೆಯುತ್ತೆ ಅಂತ ನಾವಿಲ್ಲಿ ಹೇಳ್ಬೋದು. ಚಿಕ್ಕ ಪುಟ್ಟ ವ್ಯಾಧಿಗಳಿಗೆ, ಸಾಂಕ್ರಾಮಿಕ ರೋಗಗಳಿಗೆ ಈ ಒಂದು ಅರಿಶಿಣ ಮನೆಮದ್ದಾಗಿದೆ ಮತ್ತು ಹೋಮ್ ರೆಮಿಡಿ ಅಂತ ಕರಿಬೋದು. ಗಾಯ ಬಂದಾಗ ಅಥವಾ ರಕ್ತವಾದಾಗ ಈ ಅರಿಶಿಣವು ಒಂದು ಫಸ್ಟ್ ಏಡ್ ಅಥವಾ ಪ್ರಥಮ ಕಾರ್ಯ ಚಿಕಿತ್ಸೆಯಾಗಿ ಬಳಸಬಹುದು. ಚಿಕ್ಕ ಪುಟ್ಟ ಗಾಯಗಳಲ್ಲಿ ಈ ಒಂದು ಅರಿಶಿಣ ಹಚ್ಚೋದ್ರಿಂದ ಒಂದು ಫಲಕಾರಿ ಅಂಶವನ್ನು ನೀಡುತ್ತಂತ ನಾವು ಹೇಳ್ಬೋದು. ಟರ್ಮರಿಕ್ ಅಥವಾ ಅರಿಶಿಣನ ವಿಶ್ವದ ಎಲ್ಲ ಭಾಗಗಳಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಮತ್ತು ಹಾಗೆ ಬಳಸ್ತಾರೆ. ಅರಿಶಿಣ ಬೇರನ್ನ, ಏಲಕ್ಕಿಯನ್ನು ಮತ್ತು ಹಾಗೆ ಲವಂಗವನ್ನು ಒಂದು ಕೆಂಪು ವಸ್ತ್ರದಲ್ಲಿ ಕಟ್ಟಿ ಮನೆ ತಿಜೋರಿಯಲ್ಲಿ ಇಡೋದಾಗಿದ್ದರೆ ಲಕ್ಷ್ಮೀ ಸದಾ ಮನೆಯಲ್ಲಿ ನೆಲೆಸ್ತಾಳೆ ಅಂತೇಳಿ ನಾವು ಹೇಳ್ಬೋದು. ಧನ ಸಂಪತ್ತಿ ಆಗಮನ ಆಗಲು ಸದಾ ನಾವು ಅರಿಶಿಣದ ಬೇರನ್ನು ಒಂದು ನಾವು ಪರ್ಸ್ನಲ್ಲಿಡೋದು ಸರ್ವೇ ಸಾಮಾನ್ಯವಾಗಿದೆ. ದುಶ್ಶಕ್ತಿಯಿಂದ ದೂರ ಇರಲು ಮತ್ತು ಸರಿಯಾಗಿ ನಿದ್ರೆ ಹತ್ತಲು ಅರಿಶಿಣವನ್ನು ತಲೆದಿಂಬಿನ ಕೆಳಗಡೆ ಇಡೋದು ಒಂದು ವಾಡಿಕೆಯಾಗಿದೆ. ಚಿಕ್ಕ ಮಕ್ಕಳಿಗೆ ಕೂಡ ಅರಿಶಿಣ ಬೇರದಿಂದ ಒಂದು ಜೋಳಿಗೆಯಲ್ಲಿ ಅಥವಾ ತೆಲಗಿನಲ್ಲಿ ಇಡೋದಾಗಿದ್ದರೆ ಅವಕ್ಕೂ ಕೂಡ ಚೆನ್ನಾಗಿ ನಿದ್ರೆ ಮಾಡಿ ಆರೋಗ್ಯವನ್ನು ಹೊಂದ್ತವೆ. ಅರಿಶಿಣ ಬೇರನ್ನು ಚೆನ್ನಾಗಿ ಸಾಣಿಕಲ್ಲಿನಲ್ಲಿ ತೆಗೆದುಬಿಟ್ಟು ಮೈಗೆ ಹಚ್ಕೊಳ್ಳೋದ್ರಿಂದ ಒಂದು ಮೈಯಲ್ಲಿ ಕಾಂತಿಯುಕ್ತವಾಗಿ ಒಂದು ಪಾಸಿಟಿವ್ ಎನರ್ಜಿ ಅಥವಾ ಲಾಭಕಾರಿ ಅಂಶ ನಮಗೆ ಸಿಗುತ್ತೆ ಅಂತ ನಾವು ಹೇಳ್ಬೋದು. ಅರಿಶಿಣವನ್ನು ಆಗಾಗ್ಗೆ ಬಳಸ್ತಾ ಇದ್ದರೆ, ಮೈಗೆ ಲೇಪನ ಮಾಡ್ತಾ ಇದ್ದರೆ ನಮಗೆ ಧನಾತ್ಮಕ ಶಕ್ತಿ ಬಂದು ಋಣಾತ್ಮಕ ಶಕ್ತಿ ಕಡಿಮೆಯಾಗಿ ದೇಹದಲ್ಲಿ ಹೊಸ ಚೈತನ್ಯ ಮೂಡುತ್ತೆ. ಗಂಧದಲ್ಲಿ ಮತ್ತು ಅನೇಕ ರೀತಿಯ ಭಸ್ಮಗಳಲ್ಲಿ ಅರಿಶಿಣವನ್ನು ಸರ್ವೇ ಸಾಮಾನ್ಯವಾಗಿ ಬಳಸ್ತಾರೆ. ಅದರ ಲಾಭಕಾರಿ ಅಂಶ ದೇಹಕ್ಕೆ ಒಳ್ಳೆಯ ಆರೋಗ್ಯವನ್ನು ತಂದುಕೊಡುತ್ತೆ. ಮನೆಯಲ್ಲಿ ಶುಭ ಕಾರ್ಯಗಳಿಗೆ ಮತ್ತು ದೇವತಾ ಕಾರ್ಯಗಳಿಗೆ ಅರಿಶಿಣ ಬೇರು ಅಥವಾ ಅರಿಶಿಣನ ಬಳಸೋದು ಸರ್ವೇ ಸಾಮಾನ್ಯ. ಇದರಿಂದ ಉತ್ತಮ ಫಲಿತಾಂಶ ಮತ್ತು ಒಳ್ಳೆಯ ಆರೋಗ್ಯಕರ ಧನಾಭಿವೃದ್ಧಿ ಮತ್ತು ಸಕಲ ಸಂಪತ್ತು ದೊರೆಯುತ್ತೆ ಅಂತ ನಾವಿಲ್ಲಿ ಹೇಳ್ಬೋದು. ಆರೋಗ್ಯ ಭಾಗ್ಯಕ್ಕಾಗಿ ಮತ್ತು ಒಳ್ಳೆಯ ಉತ್ತಮ ಫಲಿತಾಂಶಕ್ಕಾಗಿ ಹಲವು ಕಾರ್ಯಗಳಿಗೆ ಅರಿಶಿಣ ಬೇರನ್ನು ಬಳಸುವುದು ಸರ್ವೇ ಸಾಮಾನ್ಯ. ಆಯುರ್ವೇದಿಕ ಔಷಧಗಳಲ್ಲಿ ಮತ್ತು ಆಯುರ್ವೇದಿಕ ಗುಣಗಳಲ್ಲಿ ಟರ್ಮರಿಕ್ ಅಥವಾ ಅರಿಶಿಣವನ್ನು ಹೆಚ್ಚಿನ ಒಂದು ಮಹತ್ವವನ್ನು ಕೊಡಲಾಗಿದೆ. ಹಲವು ಆಯುರ್ವೇದಿಕ ಗ್ರಂಥಗಳಲ್ಲಿ ಅರಿಶಿಣ ಬಗ್ಗೆ ಒಂದು ಪರಿಣಾಮಕಾರಿಯಾದಂತಹ ಫಲಿತಾಂಶ ಮತ್ತು ಉತ್ತಮ ನಿದರ್ಶನವನ್ನು ನೀಡಲಾಗಿದೆ. ನೀವು ಯಾವೆಲ್ಲ ಶುಭ ಕಾರ್ಯಗಳಿಗೆ ಅರಿಶಿಣ ಮತ್ತು ಅರಿಶಿಣ ಬೇರನ್ನ ಬಳಸ್ತೀರ ಅನ್ನೋದನ್ನು ಕಮೆಂಟ್ನಲ್ಲಿ ತಿಳಿಸಿ. ಹಾಗಾದರೆ ಸ್ನೇಹಿತರೆ, ಇದೇ ರೀತಿಯಾದಂಥ ಉತ್ತಮ ವಿಷಯಗಳೊಂದಿಗೆ ಮತ್ತು ಬೇರೆ ಬೇರೆ ಮಾಹಿತಿಯೊಂದಿಗೆ ನಾನು ನಿಮಗೆ ಮತ್ತೆ ಬಂದು ಭೇಟಿ ಆಗ್ತೀನಿ. ಅಲ್ಲಿವರೆಗೆ ನಿಮ್ಮ ಆರೋಗ್ಯನ ಕೂಡ ಕಾಪಾಡಿಕೊಳ್ಳಿ. ನಮ್ಮ ಪರಂಪರೆಯನ್ನು ಉಳಿಸೋಣ, ಹಾಗೆ ಬೆಳೆಸೋಣ. ವಿಡಿಯೋ ವೀಕ್ಷಣೆ ಮಾಡೋದಕ್ಕೆ ಧನ್ಯವಾದಗಳು.